ಭಗವದ್ಗೀತೆಯ ಹದಿನೆಂಟು ಅಧ್ಯಾಯದ ಒಂದು ಸಾರಾಂಶ ಈ ರೀತಿ ಇರುತ್ತದೆ. ಒಂದನೇ ಅಧ್ಯಾಯದಲ್ಲಿ ಮಂಗಲಾಚರಣದ ನಂತರ, ಧ್ಯಾನ ಶ್ಲೋಕದ ನಂತರ ಈ ಥರ ಹದಿನೆಂಟು ಅಧ್ಯಾಯದ ಒಂದು ಸಾರಾಂಶ ಹೀಗಿದೆ. ಒಂದನೇ ಅಧ್ಯಾಯದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮನು ಹೀಗೆ ಹೇಳುತ್ತಾನೆ. ಅರ್ಜುನನಿಗೆ ಸ್ವಂತದವರನ್ನು ಕೊಲ್ಲುವುದು ಬೇಡವೆಂದು ಅನ್ನಿಸಿ ವ್ಯಾಮೋಹವನ್ನು ಆವರಿಸಿದ್ದರಿಂದ ಬಿಡಿಸಿ ಅದರಿಂದ ಅದನ್ನು ಬಿಡಿಸಿ ಈಗ ನೀನು ನಿನ್ನ ಕ್ಷತ್ರಿಯ ಧರ್ಮದಂತೆ ನಡೆಯುವುದೇ ಒಳಿತು ಎಂದು ಹೇಳುವನು. ಎರಡನೇ ಅಧ್ಯಾಯದಲ್ಲಿ ವ್ಯಾಮೋಹವನ್ನು ಕಳೆದುಕೊಳ್ಳಲಿಕ್ಕೆ ಕೇವಲ ಸುಜ್ಞಾನ ಸುವಿಚಾರವೇ ಬೇಕಾಗಿದೆ. ಇದೇ ಪರಿಹಾರವಾಗಿದೆ. ದುಃಖಕ್ಕೆ ಅಜ್ಞಾನವೇ ಕಾರಣವಾಗಿದೆ. ದೇಹ ನಾಶವಾಗುವುದು, ಆದರೆ ದೇಹಿಯಾದ ಆತ್ಮನು ಅಮರನಾಗಿರುವನು, ಅನಿತ್ಯ ನಿತ್ಯನಾಗಿದ್ದಾನೆ ಎಂದು ಹೇಳುತ್ತಾನೆ. ಮೂರನೇ ಅಧ್ಯಾಯದಲ್ಲಿ ನಿಸ್ವಾರ್ಥದಿಂದ ಬೆಳವಣಿಗೆಗೆ ಸಾಧ್ಯವಿದೆ. ನಿಷ್ಕಾಮದಿಂದ ನಿನ್ನ ಪಾಲಿನ ಕರ್ಮವನ್ನು ನೀನು ಮಾಡಲೇಬೇಕು. ಕರ್ಮಕ್ಕೆ ಫಲಾಪೇಕ್ಷೆಯನ್ನು ಇಟ್ಟುಕೊಳ್ಳದೆ ಭಗವಂತನ ಪ್ರೀತಿಗೆಂದು ನಿನ್ನ ಕರ್ತವ್ಯವನ್ನು ಬಿಟ್ ಬಿಟ್ಟು ಬಿಡದೆ ಮಾಡಿ ಶ್ರೀ ಕೃಷ್ಣಾರ್ಪಣ ಮಸ್ತು ಎಂದು ಅರ್ಪಿಸಿದಾಗಲೇ ಸಮಾಧಾನ ಶಾಂತಿ ಸಿಗುತ್ತದೆ. ಅತಿ ಆಸೆ, ಸಿಟ್ಟು, ಅಹಂಕಾರ, ಕ್ರೋಧವೇ ನಿನಗೆ ಶತ್ರುಗಳಾಗಿವೆ ಅಂತ ಮೂರನೇ ಅಧ್ಯಾಯದಲ್ಲಿ ಹೇಳುತ್ತಾನೆ. ಇನ್ನು ನಾಲ್ಕನೇ ಅಧ್ಯಾಯದಲ್ಲಿ ಧರ್ಮ ಸಂಸ್ಥಾಪನೆಗೆ ಪರಮಾತ್ಮನು ಅವತಾರ ಮಾಡಿದ್ದಾನೆ. ಧರ್ಮಕ್ಕೆ ಚ್ಯುತಿ ಅವನತಿ ಉಂಟಾದಾಗ ಧರ್ಮ ಜಾಗೃತಿಗೆ ಭಗವಂತನು ಅವತಾರಗೈದು ಜನರ ಉದ್ಧಾರವನ್ನು ಮಾಡುವನು. ಅಹಂಕಾರ ಮುಕ್ತರಾಗಿ ಕರ್ಮ ಮಾಡು ಎಂದು ಹೇಳ್ತಾನೆ. ಇನ್ನು ಐದನೇ ಅಧ್ಯಾಯದಲ್ಲಿ ಫಲದ ಆಸೆ ಇಲ್ಲದೆ ಕರ್ಮ ಮಾಡು, ಸನ್ಯಾಸಿಯಂತೆ ಅಂತ ಹೇಳಿ ಫಲದ ಆಸೆಯನ್ನು ಬಿಟ್ಟು ಕರ್ಮ ಮಾಡಲಿಕ್ಕೆ ಇದಕ್ಕೆ ಮುಖ್ಯವಾಗಿ ಐದನೇ ಅಧ್ಯಾಯದಲ್ಲಿ ಹೇಳಿರ್ತಾನೆ. ಆರನೇ ಅಧ್ಯಾಯದಲ್ಲಿ ಧ್ಯಾನದಿಂದ ಇಂದ್ರಿಯಗಳನ್ನು, ಪಂಚೇಂದ್ರಿಯಗಳನ್ನು ಗೆಲ್ಲುವುದು, ಗೆಲ್ಲಲೇಬೇಕು. ಆತ್ಮವಿಚಾರ ಸುಜ್ಞಾನದಿಂದಲೇ ಈ ಭಗವಂತನನ್ನೇ ಓಂಕಾರದಿಂದ ಧ್ಯಾನಿಸುತ್ತಾ ತಾನೇ ಬೇರೆ ಭಗವಂತನೇ ಬೇರೆ ಎಂಬುದನ್ನು ಮರೆತು ದೇವರಲ್ಲಿಯೇ ತಾನಾಗಿ ಒಂದಾಗಿ ಬಿಡುವುದೇ ಧ್ಯಾನ ಆಗಿರುತ್ತದೆ. ಮೊದಲಿಗೆ ಎರಡು ಇದ್ದದ್ದು ನಂತರ ಅಭ್ಯಾಸದಿಂದಲೇ ನಿರಂತರವಾಗಿ ಮಾಡುತ್ತಾ ಕೊನೆಗೆ ಐಕ್ಯವಾಗಿ ಒಂದಾಗಿಯೇ ಒಂದೇ ಒಂದಾಗಿ ಸಹಜವಾಗಿ ಪರಮಾತ್ಮನಲ್ಲಿ ಐಕ್ಯವಾಗುವುದು ಎಂದು ತಿಳಿಸಿದ್ದಾನೆ. ಏಳನೇ ಅಧ್ಯಾಯದಲ್ಲಿ ಧ್ಯಾನದಿಂದಲೇ ಮನಸ್ಸು ಹತೋಟಿಗೆ ಬಂದು ದೇಹದ ವ್ಯಾಮೋಹವನ್ನು ಬಿಡಿಸಿ ತನ್ನೊಳಗೆ ತಾನು ತನ್ನ ನಿಜದ ಸ್ವರೂಪವನ್ನು ತಿಳಿಯುವುದೇ ಆಗಿದೆ. ಸದ್ಗುರುವಿನಿಂದಲೇ ಇದನ್ನು ತಿಳಿದು ಅದರಲ್ಲಿಯೇ ಇರು, ರಮಮಾಣು ರಮಮಾಣಿಸು ಎಂದು ಹೇಳುತ್ತಾನೆ. ಇನ್ನು ಎಂಟನೇ ಅಧ್ಯಾಯದಲ್ಲಿ ನಿರಂತರ ಪ್ರಯತ್ನ ಬೇಕು. ಇದಕ್ಕೆ ಹಾಗೆ ಸುಮ್ಮನೆ ಬರುವುದಿಲ್ಲ. ಇದು ಮಾಡಲಿಕ್ಕೆ ಭಾಳ ಹೇಳಲಿಕ್ಕೆ ಅಥವಾ ಕೇಳಲಿಕ್ಕೆ ಸುಲಭ ಅದ, ಇದಕ್ಕೆ ನಿಂಗೆ ಭಾಳ ಅಭ್ಯಾಸ ಬೇಕು ಅಂತ ಹೇಳ್ತಾನೆ ಕೃಷ್ಣ. ಇದಕ್ಕೆ ನಿರಂತರ ಪ್ರಯತ್ನ ಬೇಕು. ಮನಸ್ಸು ಚಂಚಲವಾಗಿದೆ. ಜಗತ್ತಿನ ವ್ಯಾಮೋಹದಿಂದ ಬಿಡುಗಡೆ ಹೊಂದಿ ನಿನ್ನೊಳಗೆ ನೀನು ಇರು. ಅಭ್ಯಾಸದಿಂದ, ವೈರಾಗ್ಯದಿಂದ, ನಿಷ್ಕಾಮ ಕಾಮನೆಯಿಂದಲೇ ಇದು ಸಾಧ್ಯ ಅಂತ ಹೇಳ್ತಾನೆ ಕೃಷ್ಣ.
ಅತ್ಯಂತ ಕಷ್ಟ ಅಂತ ಬಿಡಬೇಡ, ನಿರಂತರ ಅಭ್ಯಾಸ ಮಾಡು, ಆಗ್ತದೆ, ನಿನ್ನೊಳಗೆ ನೀನು ನಿಲ್ಲು ಅಂತ ಹೇಳ್ತಾನೆ ಕೃಷ್ಣ. ಇನ್ನು ಒಂಬತ್ತನೇ ಅಧ್ಯಾಯದಲ್ಲಿ ದೇವರ ಧ್ಯಾನ, ಭಕ್ತಿ, ವೈರಾಗ್ಯ, ಸುಜ್ಞಾನ, ಸುವಿಚಾರ ನಿರಂತರ ಮಾಡಬೇಕು. ಕಾಣುವ ಜಗತ್ತಿನೆಲ್ಲವೂ ಜಗತ್ತೆಲ್ಲವೂ ನಾನೇ, ನನ್ನಲ್ಲಿಯೇ ಎಲ್ಲವೂ ತುಂಬಿದೆ. ಆದರೆ ನಾನು ಮಾತ್ರ ಯಾವುದರಲ್ಲಿಯೂ ಇಲ್ಲ. ನಾನು ಯಾವುದಕ್ಕೂ ಅಂಟಿಲ್ಲ, ಸಂಬಂಧವೇ ಇಲ್ಲ. ನಾನು ಅಸಂಗನಾಗಿರುತ್ತೇನೆ. ನಾನು ಯಾವಾಗಲೂ ನಾನಾಗಿಯೇ ಇದ್ದೇನೆ. ಇದೇ ಪರಮಾತ್ಮ ಅಂತ ತಿಳಿಸಿ ಹೇಳ್ತಾನೆ. ಇನ್ನು ಹತ್ತನೇ ಅಧ್ಯಾಯದಲ್ಲಿ ಕರ್ಮಕ್ಕೆ ತಕ್ಕ ಫಲವನ್ನು ಭಗವಂತ ಕೊಟ್ಟು ಬಿಡುವನು. ಜಗತ್ತೆಲ್ಲವೂ ಭಗವಂತನ ಸ್ವರೂಪ. ಪ್ರಕೃತಿಯಿಂದ ನೋಡಿ ಖುಷಿ, ಪ್ರಕೃತಿಯನ್ನೇ ನೋಡಿ ನೀನು ಖುಷಿಪಡು. ಎಲ್ಲವೂ ದೇವರೇ ಇರುವಾಗ ನೀನೇ ಅಂದರೆ ನೀನೇ ದೇವರಾಗಿರುವಾಗ ಬೇರೆ ಯಾವುದಿದೆ ಅಂತ ಕೇಳ್ತಾನೆ. ಎಲ್ಲವೂ ಜಗತ್ತು ಕಾಣೋ ಜಗತ್ತೆಲ್ಲ ಪರಮಾತ್ಮನ ಸ್ವರೂಪನೇ ಅದ. ಅದು ನೀನು ನೀನೂ ಸಹ ಅದರೊಳಗಿದ್ದೀಯಾ, ಅದು ನೀನು ಬೇರೆ ಅಂತ ಎಲ್ಲದೆ ಅಂತ ಹೇಳ್ತಾನೆ. ಅಂದ್ರೆ ಎಲ್ಲವೂ ನನ್ನ ಸ್ವರೂಪವೇ, ಭಗವಂತನ ಸ್ವರೂಪವೇ ಆಗಿದೆ ಅಂತ ಹೇಳ್ತಾನೆ. ಇನ್ನು ಹನ್ನೊಂದನೇ ಅಧ್ಯಾಯದಲ್ಲಿ ತನ್ನ ವಿಶ್ವರೂಪ ದರ್ಶನ ಕೊಡ್ ಮಾಡಿಸ್ತಾನೆ ನೋಡ್ರಿ. ಯಾಕಂದ್ರೆ ವಿಶ್ವರೂಪ ದರ್ಶನ ಬಹ ಅದು ಹಂಗೆ ಈ ಕಣ್ ಈ ಚರ್ಮಚಕ್ಷುವಿನಿಂದ ನೋಡ್ಲಿಕ್ಕೆ ಆಗೋದಿಲ್ಲ. ಅವನಿಗೆ ದೈವಚಕ್ಷುವನ್ನು ಅಂದರೆ ತನ್ನ ವಿಶ್ವ ವಿಶ್ವರೂಪ ದರ್ಶನ ಮಾಡಲಿಕ್ಕೆ ವಿಶೇಷವಾದ ಒಂದು ಕಣ್ಣು ಕಣ್ಣನ್ನು ಕೊಟ್ಟು ದಯಪಾಲಿಸಿ ತನ್ನ ಒಂದು ವಿಶ್ವರೂಪ ದರ್ಶನ ಮಾಡಿಸ್ತಾನೆ ಕೃಷ್ಣ ಪರಮಾತ್ಮ. ತನ್ನ ಅಜ್ಞಾನದಿಂದ ಅರ್ಜುನನು ಕ್ಷಮೆ ಕೇಳ್ತಾನೆ. ಅವಾಗ ನೋಡ್ತಾನೆ ವಿಶ್ವರೂಪ ದರ್ಶನದೊಳಗೆ ಪ್ರತಿಯೊಂದು ಪರಮಾತ್ಮನ ಕಾಣಿಸ್ಬಿಡ್ತಾನೆ. ಅಗ್ನಿ, ವಾಯು, ಅರುಣ, ನೀರು, ಜಗತ್ತು, ಪ್ರತಿಯೊಂದು ಕಾಣೋ ಎಲ್ಲವೂ, ಅಸುರರು, ಸುರರು, ದೇವಾದಿ ದೇವತೆಗಳು, ಎಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನೆಲ್ಲ ನೋಡಿ ಅವನಿಗೆ ಆಶ್ಚರ್ಯ ಆಗ್ಬಿಡ್ತದೆ. ಇವನು ಪರಮಾತ್ಮ ಹೆಂಗೆ ನೋಡಲಿಕ್ಕೆ ಅಷ್ಟು ಆಶ್ಚರ್ಯ ಆಗ್ಬಿಡ್ತದೆ. ಲಘುನ ನೀನು ವಿಶ್ವರೂಪ ತೆಗೆದು ನಿಜ ಸ್ವರೂಪ ತೋರಿಸ್ಬಿಡಪ್ಪ ಸಾಕು ಅಂತ ಬೇಡ್ಕೋತಾನೆ. ಮತ್ತೆ ಭಗವಂತ ನೋಡ್ಲಿಕ್ಕೆ ಆಗಂಗಿಲ್ಲ, ಅಷ್ಟು ದೊಡ್ಡ ವಿಶ್ವರೂಪ ತೋರಿಸ್ತಾನೆ ಪರಮಾತ್ಮಂದು ಹನ್ನೊಂದನೇ ಅಧ್ಯಾಯದೊಳಗೆ. ಇನ್ನು ಹನ್ನೆರಡನೇ ಅಧ್ಯಾಯದೊಳಗೆ ಭಗವಂತನಲ್ಲಿ ಅತ್ಯಂತ ಅನ್ಯೋನ್ಯ ಭಕ್ತಿ ನೋಡ್ರಿ. ಏನೇ ಮಾಡಿದ್ರು ಪರಮಾತ್ಮನಾಗ ಅತ್ಯಂತ ಭಕ್ತಿ ಉಂಟಾಗಬೇಕು. ನಮ್ಮ ಈ ಜೀವಭಾವ ಹೋಗಿ ಅತ್ಯಂತ ಅಹಂಕಾರವನ್ನು ನಿರಸನ ಮಾಡಿಕೊಂಡು ಕಳ್ಕೊಂಡು ನಾವು ಮಾಡೋದೆಲ್ಲ ಅಹಂಕಾರದಿಂದನೇ ಮಾಡ್ತೀವಿ. ಹೀಗಾಗಿ ನಮ್ಮ ಕರ್ತೃತ್ವ ಭೋಕ್ತೃತ್ವ ಭಾವನಾ ಬಂದು ಕರ್ಮಫಲ ಈ ಕರ್ಮ ಒಂದು ಬಂಧನದೊಳಗೆ ಬೀಳ್ತೀವಿ, ಮತ್ತು ಹುಟ್ಟು ಮತ್ತು ಸಾವು. ಯಾಕಂದ್ರೆ ಕರ್ಮ ಮಾಡೋದ್ರಾಗ ಪುಣ್ಯ ಪಾಪ ಬಂದೇ ಬರ್ತದೆ. ಆ ಅದನ್ನು ಅನುಭವಿಸ್ಲಿಕ್ಕೆ ಮತ್ತೆ ನಾವು ಜನ್ಮ ತಾಳಲೇಬೇಕು. ಈ ಇದೇ ಜನ್ಮ ಕಡಿ ಆಗಲಿಕ್ಕೆ ನಾವೇನು ಮಾಡ್ಬೇಕಂದ್ರೆ ಅತ್ಯಂತ ಶರಣಾಗತ ಆಗ್ಬಿಡ್ಬೇಕು. ಏನು ಬೇಡಪ್ಪ, ನಾ ಏನು ಮಾಡೋದಿಲ್ಲ, ಈ ಜೀವಭಾವ ಕಳ್ಕೊಂಡು ಅಹಂಕಾರ ಕಳ್ಕೊಂಡು ಪರಮಾತ್ಮ ಎಲ್ಲದಕ್ಕೂ ನೀನೇ ಗತಿ, ನನ್ನ ನಂದೇನೂ ಇಲ್ಲಪ್ಪ, ನೀನೇ ನನ್ನೊಳಗೆ ಕೂತ್ಕೊಂಡು ನಡೆಸ್ತಾ ಇದ್ದೀದಿ ಅಂತ ಹೇಳಿ ಆ ನಮ್ಗೆ ಅಸ್ತಿತ್ವವನ್ನು ಕೊಟ್ಟ ಭಗವಂತನನ್ನು ಸದಾ ಸ್ಮರಣೆ ಒಳಗೆ ಮಾಡ್ತಾ ಇರಬೇಕು. ಅದಕ್ಕೆ ಅವನೊಳಗೆ ಅತ್ಯಂತ ಪ್ರೀತಿ, ಅತ್ಯಂತ ಭಕ್ತಿ ಮಾಡೋದ ಪ್ರೀತಿ. ನನ್ನ ಸ್ವರೂ ನಿಜ ಸ್ವರೂಪ ನಾನು ಅಂತ ಭಗವಂತನ ಪ್ರೀತಿ ಮಾಡೋದೇ ಇದೊಂದು ಭಕ್ತಿ ಆಗ್ಯದ ಅಂತ ಹೇಳ್ತಾನೆ. ಭಗವಂತನಾಗ ಅತ್ಯಂತ ಅನ್ಯೋನ್ಯ ಭಕ್ತಿ, ಪ್ರೀತಿ, ವಿಶ್ವಾಸ ಇಡಬೇಕು.
ಪ್ರೀತಿ ಬರುವಂತೆ ಜೀವನ ನಡೆಸಿ ಆಯುಷ್ಯ ಕಳೆದು ಕೃತಾರ್ಥರಾಗಬೇಕು. ಕರ್ಮವನ್ನು ಮಾಡು, ಅದರ ಫ ಕರ್ಮ ಫಲವನ್ನು ಬಿಟ್ಟು ಬಿಡು. ನನ್ನನ್ನೇ ತ್ಯಾ ನಿರಂತರ ಧ್ಯಾನಿಸು. ಅಂದ್ರೆ ಕೂತಾಗ ನಿಂತಾಗ ಏನೇ ಮಾಡ್ತಿದ್ದಾಗನೂ ಕ್ಷಣ ಮಾತ್ರದಲ್ಲಿ ಒಂದು ಸ್ವಲ್ಪ ಬಿಡುವು ಸಿಗ್ತಾ ಇಲ್ಲೋ, ಈ ಕರ್ಮ ಮಾಡಿ ನಾವು ನಿಜ ಒಂದು ಪ್ರಪಂಚವನ್ನು ನಡೆಸುವಾಗ ಭಗವಂತನ ಸ್ಮರಣೆನೇ ಬರೋದಿಲ್ಲ. ನಿರಂತರವಾಗಿ ಸ್ಮರಣೆ ಮಾಡ್ತಾನೆ, ಒಳಗೆ ಅದು ಸ್ಫುರಣೆ ಯಾವಾಗಲೂ ಇರಬೇಕು. ನೀ ಮೇಲೆ ಕರ್ಮ ಮಾಡ್ತಾನೆ ಇರು ಅಂಥೇಳಿ ಭಗವಂತ ನಮ್ಮನ್ನು ಎಚ್ಚರ ಕೊಡಿಸ್ತಾನೆ. ನನ್ನನ್ನು ನೀನು ಕರ್ಮ ಮಾಡ್ತಾನೆ ಧ್ಯಾನಿಸ್ತಾ ಇರು ಅಂತ ಹೇಳ್ತಾನೆ. ಅದಕ್ಕೆ ಪರಮಾತ್ಮ ದಾಸರೆಲ್ಲರೂ ಪುರಂದರ ದಾಸರು ಪ್ರತಿಯೊಬ್ಬ ದಾಸರು ಸಹ ಎಲ್ಲ ಕೂತಾಗ ನಿಂತಾಗ ನನ್ನ ಸ್ಮರಣೆ ಮಾಡಿರಿ. ಬೆಳಗ್ಗೆ ಎದ್ದುಕೊಳ್ಳೆ ಕೃಷ್ಣ ಅನ್ರಿ, ಮಲಗೆದ್ದು ಹ್ಞೂ ಮೈ ಮುರಿದು ಏಳು ತಲೊಮ್ಮೆ ಕೃಷ್ಣ ಅನ್ನಬಾರದೆ ಅಂತ ಹೇಳ್ತಾರೆ ನೋಡ್ರಿ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಕೃಷ್ಣನ ಧ್ಯಾನ ಮಾಡಿರಿ ಅಂಥೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಆಮೇಲೆ ಇನ್ನು ಹದಿಮೂರನೇ ಅಧ್ಯಾಯದೊಳಗೆ ಮಾಯೆಯಿಂದ ಪಾರಾಗು ನೋಡ್ರಿ. ಈ ಮಾಯಾ ಏನು ಹಾಕ್ಯಾನಲ್ಲ, ಈ ಇದರಿಂದ ಪಾರಾಗು. ಮಮ ಮಾಯಾ ದುರತ್ಯಯ, ಅವನಿಂದನೇ ಇದು ಮಾಯಾದ ಈ ಈ ಪ್ರಪಂಚ ಎಲ್ಲ ಹುಟ್ಟಿರೋದು ಈ ಮಾಯೆಯಿಂದನೇ. ಆಕಿದೆ ಅಘಟಿತ ಘಟನಾ ಪ್ರ ಇದು ಮಾಯಾ ಪ್ರಪಂಚ. ಏನು ಬೇಕಾದ್ದು ಮಾಡ್ತಾಳೆ ಆಕೆ ಪರಮ ಮಾಯಾ, ಮಾಯದಿಂದ ಆಗ್ತದೆ. ಅದ್ರೊಳಗೆ ನಾವು ಸಿಲುಕೊಂಡ್ಬಿಟ್ಟೇವಿ, ಅದರಿಂದ ಎದ್ದು ಬರಬೇಕು ಅಂಥೇಳಿ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಎಚ್ಚರ ಕೊಡ್ತಾನೆ ನಮ್ಗೆ. ಎಲ್ಲರೂ ನನ್ನ ಈ ಮಾಯೆಗೆ ಮರುಳಾಗಿ ವ್ಯರ್ಥ ಜನ್ಮ ಕಳೆದು ಬಿಡುತ್ತಾರೆ. ನಾವು ಹಾಗೆ ಮಾಡದೆ ಎಲ್ಲವೂ ಇಷ್ಟೇ, ಎಲ್ಲವೂ ಇದೆ, ಮಿಥ್ಯೆಯೇ ಆಗಿದೆ. ಭಗವಂತನೊಬ್ಬನೇ ಸತ್ಯ, ಆತ್ಮವೇ ಆ ಸತ್ಯವೇ ಆತ್ಮವೇ ನಾನು, ಸತ್ಯವಾದ ಆತ್ಮವೇ ನಾನಾಗಿದ್ದೇನೆ, ಎಂದಿಗೂ ಈ ಸತ್ಯವಾಗಿರುವ ಆತ್ಮವೇ ನಾನು ಎಂದು ನನ್ನ ನಿಜ ಸ್ವರೂಪವನ್ನು ತಿಳ್ಕೋಬೇಕು. ಆತ್ಮವೊಂದನ್ನೇ ಕುರಿತು ಧ್ಯಾನಿಸು, ಓಂಕಾರ ಸ್ವರೂಪವೇ ತಾನಾಗಿದ್ದೇನೆ, ನಾನೀ ನಾ ನೀನೇ ನಾನು, ಅಹಂಕಾರ ಬಿಟ್ಟಾಗಲೇ ನಾನು ಪರಮ ಪರಮಾತ್ಮನಾಗುತ್ತೇನೆ. ಇದೇ ಗುಟ್ಟು, ಬ್ರಹ್ಮಾಂಡವೇ ಮಾಯವಾಗಿದೆ, ನನ್ನನ್ನು ನಂಬಿದವರಿಗೆ ನಾನು ಶ ಕಾಣುವೆನು ಅಂತ ಹೇಳ್ತಾನೆ ಪರಮಾತ್ಮ. ಇನ್ನು ಹದಿನಾಲ್ಕನೇ ಅಧ್ಯಾಯ, ದೃಷ್ಟಿಕೋನಕ್ಕೆ ಹೊಂದುವ ಜೀವನ ಶೈಲಿ ಮಾಡು. ಜಗತ್ತನ್ನೆಲ್ಲ ಭಗವಂತನನ್ನಾಗಿ ಕಾಣುವುದೇ ನೋಡುವುದು ಅಂದರೆ ಎತ್ರ ಎತ್ರ ಮನೋವ್ಯಾಪ್ತಿ ತತ್ರ ತತ್ರ ಬ್ರಹ್ಮದರ್ಶನಂ. ನಾವು ಹೆಂಗೆ ನೋಡ್ತೀವಿ ಹಂಗೆ ಜಗತ್ತು ಕಾಣ್ತದಂತೆ. ಚಲೋತ್ನೆ ನೋಡಿದರೆ ಚಲೋನ ಕಾಣಿಸ್ತದೆ, ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಕೆಟ್ಟ, ಯಾವುದೂ ಕೆಟ್ಟೂ ಇಲ್ಲ ಚಲೋನೂ ಇಲ್ಲ. ಇದು ಪರಮಾತ್ಮ ಎಲ್ಲವನ್ನೂ ಈ ನಮ್ಮ ಜೀವಿಗಳ ಒಂದು ಉಪಯೋಗಕ್ಕಾಗೇ ಮಾಡ್ಯಾನ ನೇಚರ್ ಅನ್ನೋದನ್ನು. ಯಾವ್ದು ಅದನ್ನು ನಾವು ಉಪಯೋಗಿಸ್ಕೊಂಡಂಗೆ ಇದೆ. ಈಗ ಬ ಕಂಬಳಿ ಸೆಕೆ ಕಾಲದೊಳಗೆ ಅದು ಕೆಟ್ಟನೇ ಅದು, ಆದರೆ ಚಳಿಗಾಲದಾಗ ಅದರಷ್ಟು ಉಪಯೋಗ ಭಾಳ ಉಪಯೋಗ ಅದ, ಹೌದಾ? ಹಾಗೆ ನಾವು ಉಪಯೋಗಿಸ್ಕೊಂಡಂಗೆ ಪ್ರತಿಯೊಂದು ವಸ್ತುವು ಇರ್ತದೆ. ಅದಕ್ಕೆ ಅದನ್ನು ದೃಷ್ಟಿ ನಿನ್ನ ದೃಷ್ಟಿಕೋನಕ್ಕೆ ಹೊಂದ್ಕೊಂಡು ನೀ ಜೀವನ ಮಾಡು, ಎಲ್ಲವೂ ಒಳ್ಳೇದೇ ಅದ ಅಂತ ಹೇಳ್ತಾನೆ. ದುರ್ಯೋಧನಗೆ ಇಡೀ ಜಗತ್ತೆಲ್ಲ ಹೆಂಗದಂದ್ರೆ ಕೆಟ್ಟದ ಅಂತ ಹೇಳ್ತಿದ್ದ. ಅದೇ ಧರ್ಮರಾಯ ಇವನಿಗೆ ಧರ್ಮರಾಯನಿಗೆ ಪ್ರತಿಯೊಂದು ಚಲೋನ ಅದ ಅಂತ ಹೇಳ್ತಿದ್ದ. ಮುಳ್ಳು ಸಹ ಚಲೋ, ಹೂವು ಸಹ ಚಲೋ. ಹಂಗೆ ನೋಡೋ ದೃಷ್ಟಿಯೊಳಗೆ ಪರಮಾತ್ಮನೇ ಇದ್ದಾನೆ ಎಲ್ಲದ್ರಾಗೂ ಅಂತ ಕಾಣೋದೇ ನಮ್ಮದು ಒಂದು ದೃಷ್ಟಿಕೋನಕ್ಕೆ ಹೇಳ್ತಾನೆ ಪರಮಾತ್ಮ. ಒಳ್ಳೆ ದೃಷ್ಟಿ ಇಟ್ಕೋಬೇಕು ಅಂತ.
ಇನ್ನು ಹದ್ ಹದಿನೈದನೇ ಅಧ್ಯಾಯದೊಳಗೆ ಮಾಯೆಯು ಜಗತ್ತೆಲ್ಲವೂ ಪ್ರಕೃತಿಯು ಮೂರು ಗುಣಗಳಿಂದ ತುಂಬ ಈಗ ಇದರೊಳಗೆ ಹೇಳ್ತಾನೆ. ಪ್ರಕೃತಿ ಏನು ತ್ರಿಗುಣಾತ್ಮಕ ಒಂದು ಇದು ಬಂದದ ಇದರೊಳಗೆ. ಮಾಯೆಯು ಮತ್ತು ಜಗತ್ತೆಲ್ಲವೂ ಪ್ರಕೃತಿಯು ಮೂರು ಗುಣಗಳಿಂದ ತುಂಬಿದೆ. ಸತ್ವ ಅಂದರೆ ಬೆಳಕಿನ ಸ್ವರೂಪ ಸತ್ವ, ರಜಸ್ಸು ರಜ ಪ್ರೀತಿ, ಬಯಕೆ, ಅಹಂಕಾರ, ಕ್ರಿಯಾಶೀಲತೆ, ಪುನರ್ಜನ್ಮ ಇವೆಲ್ಲ ರಜಸ್ಸಿನಿಂದ ಬರ್ತಾವೆ. ತಾಮಸ್ಸು ಆಲಸ್ಯ, ತಪ್ಪು ತಿಳುವಳಿಕೆ, ಪ್ರಮಾದ, ನೀಚ ಯೋನಿಯಲ್ಲಿ ಜನ್ಮ. ಈ ತಾಮಸ್ ತಮಸ್ಸು ಬುದ್ಧಿಯಿಂದ ಈ ಮೂರು ಗುಣಗಳಿಂದಲೇ ತುಂಬಿಕೊಂಡದ್ದು ಇದು ಮಾಯೆ, ಇದು ಜಗತ್ತು. ಅವು ಮೂರೂ ಸಹ ಇರ್ತವೆ ನಮ್ಮೊಳಗೂ. ಅವು ಆ ಗುಣ ತಮ್ಮಷ್ಟಕ್ಕೆ ತಾವು ಹೋಗೋದು ಬರೋದು ಮಾಡ್ತಾವೆ. ಅವು ಆಗಮಾಪಾಯಿಗಳು ಬರ್ತವೆ ಹೋಗ್ತವೆ. ಆದರೆ ನಾವು ಅದ್ರೊಳಗೆ ಕೂಡಬಾರ್ದು. ಸತ್ವ ಬಂದದಂತ ಹೇಳಿ ಚಲೋ ಕೆಲಸನೇ ಮಾಡ್ತಾ ಬರೀ ಅದನ್ನು ಅದ್ರಾಗೂ ಭಾಳ ತನಕ ಇರಂಗಿಲ್ಲ. ಅದು ಗುಣಗಳು ಬರ್ತಾನೆ ಇರ್ತಾವೆ, ಹೋಗ್ತಾನೆ ಇರ್ತಾವೆ. ಯಾವುದು ಅಧಿಕವಾಗಿರ್ತದೆ ಅದು ತನ್ನ ಒಂದು ಕೆಲಸವನ್ನು ಮಾಡಿಸ್ಕೋತಿರ್ತದೆ. ಸತ್ವಗುಣ ಬಂದಾಗ ದಾನ ಧರ್ಮ, ದೇವರು ದಿಂಡ್ರು ಅಂಥೇಳಿ ಭಕ್ತಿ ಹಿಂಗೆ ಮಾಡ್ತೀವಿ. ಆ ಆಮೇಲೆ ಅದೇ ಭಾಳ ತನಕ ಇರಂಗಿಲ್ಲ, ಸ್ವಲ್ಪ ಹೊತ್ತಿಗೆ ಹೋಗ್ಬಿಡ್ತದೆ. ರಜಸ್ಸು ಆಗ್ತದೆ. ಹೇಗೆ ಏನು ಮಾಡಲಿ ಇವತ್ತು ಅಡುಗೆ ಏನು ಮಾಡಲಿ, ಆ ರುಚಿ ರುಚಿಯಾಗಿ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಹಂಗೆ ಒಂಥರ ಎಲ್ಲಿ ಹೋಗಲಿ ಎಲ್ಲಿ ಬರಲಿ ಏನು ಮಾಡಲಿ, ಇದು ಒಂಥರ ಚಂಚಲ ಮನಸ್ಸು ಉಂಟಾಗಿ ಜೀವನ ಹೆಂಗೆ, ಓ ಇದು ಸರಿ ಇಲ್ಲ, ಏ ಭಾಳ ಹೊತ್ತಾತು ನಂಗೆ ಬೇಜಾರಾತು ಈಗ ಹೊಟ್ಟು ಹಿಂಗೆ ಒಂದು ಕಡೆ ಕೂಡಂಗಿಲ್ಲ ಮನಸ್ಸು. ಆ ರಜಸ್ಸಿಗೆ ರಜಸ್ಸಿನ ಒಂದು ಗುಣದಿಂದ ಹಂಗೆ ಮಾಡಿಸ್ತದೆ. ತಾಮಸೊಳಗೆ ಯಾವಾಗಲೂ ಸೋಮಾರಿತನ. ಇವತ್ತು ಭಗವದ್ಗೀತೆ ಓದಬೇಕಪ್ಪ ಅಂತ ಮನಸ್ಸು ಮಾಡ್ಕೊ, ಏ ನಾಳೆ ಓದಿದ್ರೆ ಆತ್ ಬಿಡು, ಈಗ ಏನೋ ಬೇಜಾರು, ಸೀರಿಯಲ್ ನೋಡೋಣ, ಹಿಂಗೆ ಮನಸ್ಸು ಚಂಚಲ ಮನಸ್ಸಾಗಿ ನಿದ್ದೆ ಬರ್ಲಿಕ್ಕೆ ಬರ್ತವೆ, ಆಕಳಿಕೆ ಬರ್ತಾವೆ, ತೂಕಡಿಕೆ ಬರ್ತಾವೆ, ಏನು ಬೇಡ ಆಗ್ತದೆ. ಹಂಗೆ ಒಂಥರ ಆಲಸ್ಸು ತಪ್ಪು ಏನೇನೋ ಆಗ್ತದೆ ತಾಮಸ ಬುದ್ಧಿಯಿಂದ. ಇವು ಮೂರು ಗುಣಗಳು ಬರ್ತವೆ ಹೋಗ್ತವೆ, ಆದರೆ ನೀನು ಅದಕ್ಕೆ ಅಂಟ್ಕೋಬೇಡ. ಇವು ಮೂರು ಗುಣಗಳನ್ನು ಅತೀತನಾಗು, ಅಂದರೆ ಸುಮ್ಮನೆ ನಿನ್ನೊಳಗೆ ನೀನು ಆನಂದವಾಗಿರು ಅಂಥೇಳಿ ಭಗವಂತ ಎಚ್ಚರ ಕೊಡ್ತಾನೆ. ಇನ್ನು ಹದಿನಾರನೇ ಅಧ್ಯಾಯದಾಗ ಹದ್ ಹದಿನಾರನೇ ದೈವತ್ವಕ್ಕೆ ಬೆಲೆ ಮಹತ್ವ, ಅದ್ರ ದೈವತ್ವಕ್ಕೆ ಎಷ್ಟು ಬೆಲೆ, ಹೆಂಗೆ ಮಹತ್ವದ, ಸಂಸಾರವನ್ನು ಅಶ್ವತ್ಥ ವೃಕ್ಷಕ್ಕೆ ಹೋಲಿಸಿದ್ದಾನೆ. ಯಾತ್ಯಾತ್ರ ದೈವಿ ಗುಣ ಅವ ಅವನ್ನೆಲ್ಲ ಹೇಳ್ಯಾನ ಪರಮಾತ್ಮ. ನಾನು ಯಾವ ಅಂಶದೊಳಗೆ ಏನೇನಿದ್ದೇನೆ, ಆದಿ ಅಂತ್ಯ ಇಲ್ಲದ್ದು ನನ್ನ ಆತ್ಮ, ಇದನ್ನು ವೈರಾಗ್ಯದಿಂದಲೇ ಕತ್ತರಿಸಿ ವ್ಯಾಮೋಹದಿಂದ ಮುಕ್ತರಾಗಬೇಕು ಅಂತ ಹೇಳ್ತಾನೆ. ಈ ಅಶ್ವತ್ಥ ವೃಕ್ಷ ಆದಿ ಅಂತ್ಯನೇ ಇಲ್ಲದಕ್ಕೆ ಅದನ್ನು ಹೋಲ್ಸ್ಯಾನೆ ಸಂಸಾರಕ್ಕೆ. ಇದನ್ನು ವೈರಾಗ್ಯದಿಂದಲೇ ಕತ್ತರಿಸ್ಬೇಕು. ಇದನ್ನು ಇದ್ರಾಗ ನಾವು ವಿಚಾರ ಮಾಡ್ಕೋತ ಕೂತ್ರೆ ಇದು ಎಲ್ಲಿಂದ ಬಂತು, ಹೆಂಗೆ ಬಂತು, ಎಷ್ಟು ಎಲೆಯವ, ಇದ್ರ ಮೂಲ ಎಲ್ಲದ, ಇದನ್ನೆಲ್ಲ ವಿಚಾರ ಮಾಡ್ಕೋತ ಕೂತ್ರೆ ಆಯುಷ್ಯನೇ ಕಳೆದು ಹೋಗ್ತದೆ. ಅದಕ್ಕೇನು ಕೇವಲ ವೈರಾಗ್ಯ ತಾಳ್ಬಿಡ್ಬೇಕು. ಇದ್ರಾಗ ಏನು ಹುರುಳಿಲ್ಲಪ್ಪ, ನಾನು ನನ್ನ ನಿಜ ಸ್ವರೂಪ ತಿಳ್ಕೊಂಡು ನಾನು ಮುಕ್ತರಾಗ್ಬಿಡ್ಬೇಕು ಅಂಥೇಳಿ ನನ್ನ ಜೀವ ಒಂದು ಜೀವನದ ಉದ್ದೇಶ ಇಟ್ಕೊಂಡು ಪರಮಾತ್ಮನತ್ತ ಹೋಗೋ ದಾರಿ ಅಂತ ಮುಕ್ತ ಇದನ್ನು ಹೇಳ ವ್ಯಾಮೋಹದಿಂದ ಮುಕ್ತರಾಗಬೇಕು ಅಂತ ತಿಳಿಸ್ತಾನೆ. ಇನ್ನು ಹದಿನೇಳನೇ ಅಧ್ಯಾಯದಾಗ ಸದ್ಗುಣಗಳಿಂದ ಸ್ವತಂತ್ರರಾಗು, ಸಿಟ್ಟು, ಅತಿ ಆಸೆ, ಅಜ್ಞಾನ, ಅಹಂಕಾರ ಇವುಗಳನ್ನು ಬಿಟ್ಟುಬಿಡು ಅಂತ ಹೇಳ್ತಾನೆ. ಅದನ್ನು ಬಿಟ್ಟು ಮಾನವೀಯತೆ, ಸತ್ಯ, ತಾಳ್ಮೆ, ಕ್ಷಮೆ, ದಯೆ, ಕರುಣೆ, ಶಾಂತಿ, ಇಂದ್ರಿಯ ನಿಗ್ರಹ, ಅಹಿಂಸೆ ಇಂಥ ಸದ್ಗುಣಗಳನ್ನು ಬೆಳೆಸಿಕೊಳ್ಳುವುದು ಮುಖ್ಯವಾಗಿದೆ. ಆತ್ಮೋದ್ಧಾರಕ್ಕೆ ಇವೆಲ್ಲವೂ ಅವಶ್ಯಕವಾಗಿದೆ ಅಂತ ಹೇಳ್ತಾನೆ.
ಇವು ಬೇಕೇ ಬೇಕು ಅಂತ. ಅವನು ಇಲ್ಲಾಂದರೂ ನಾವು ಬೆಳೆಸ್ಕೋಬೇಕು, ತರಿಸ್ಕೋಬೇಕು ಒಳ್ಳೆಯ ಗುಣಗಳನ್ನು ಅಂತ ಹೇಳ್ತಾನೆ. ಅಂದ್ರೆ ನಾವು ಈ ಜೀವನದಿಂದ ಪಾರಾಗಲಿಕ್ಕೆ ಸಾಧ್ಯ ಅದ. ಇನ್ನು ಹದಿನೆಂಟನೇ ಅಧ್ಯಾಯದೊಳಗೆ ಮೇರು ಸತ್ಯ ಹೇಳ್ಬಿಡ್ತಾನೆ. ಏನು? ಓಂಕಾರದಿಂದಲೇ ಸತ್ಕರ್ಮ ಮಾಡು, ಯಜ್ಞ ದಾನ ತಪಸ್ಸು ಮಾಡಿ ಜನ್ಮದಿಂದ ಬಿಡುಗಡೆ ಹೊಂದು, ಪುಣ್ಯ ಆತ್ಮನನ್ನು ನೀನು ಪರಮಾತ್ಮನೊಂದಿಗೆ ಐಕ್ಯ ಮಾಡಿ ಮುಕ್ತಿ ಹೊಂದು ಬಿಡು, ಮುಕ್ತನಾಗಿ ಬಿಡು. ಇದೇ ಕಡೆ ಜನ್ಮ ಮಾಡಿಕೊಂಡು ಪುನರ್ಜನ್ಮ ಇಲ್ಲದಂತೆ ಮಾಡುವುದೇ ಈ ನರಜನ್ಮದ ಲಾಭವಾಗಿದೆ, ಬೇರೆ ಏನೂ ಬೇಡವೇ ಬೇಡ, ಇದೇ ಸತ್ಯ, ಇದೇ ಸತ್ಯ ಎಂದು ಭಗವಂತ ಸಾರಿ ಸಾರಿ ಭಗವದ್ಗೀತೆ ಉಪದೇಶವನ್ನು ಜಗತ್ತಿಗೆ ಸಾರಿ ಹೇಳೋಣ. ಈ ಹದಿನೆಂಟು ಅಧ್ಯಾಯದ ಒಂದು ಸಾರಾಂಶವನ್ನು ನನಗೆ ತಿಳಿದ ಮಟ್ಟಿಗೆ ನಾನು ಅಷ್ಟು ತಿಳಿಸಿ ಹೇಳೀನಿ. ವಾಕ್ಪುಷ್ಪಗಳನ್ನು ಭಗವಂತನ ಚರಣಾರವಿಂದಗಳಿಗೆ ಅರ್ಪಣೆ ಮಾಡುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.